Rishab ಶೆಟ್ಟರ ಸಿನಿಮಾ ಶೀಘ್ರದಲ್ಲಿ ಬಿಡುಗಡೆ ಆಗ್ತಾ ಇದೆ. ಕಾಂತಾರ ಪ್ರೀಕ್ವೆಲ್ ಬಗ್ಗೆ ಹೇಳ್ತಾ ಇದ್ದೀನಿ ಅನ್ಕೊಂಡ್ರ? ಖಂಡಿತ ಅಲ್ಲ. ನಾನ್ ಮಾತನಾಡ್ತಾ ಇರೋದು Laughing Buddha ಸಿನಿಮಾದ ಬಗ್ಗೆ. Laughing Buddha ಸಿನಿಮಾದಲ್ಲಿ ನಾಯಕ ನಟನಾಗಿ ಪೊಲೀಸ್ ಪೇದೆ ಪಾತ್ರದಲ್ಲಿ ಪ್ರಮೋದ್ ಶೆಟ್ಟಿ ನಟಿಸಿದ್ರೆ, ಸತ್ಯವತಿ ಪಾತ್ರದಲ್ಲಿ ನಾಯಕಿ ತೇಜು ಬೆಳವಾಡಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರ ಆಗಸ್ಟ್ ಮೂವತ್ತರಂದು ತೆರೆ ಕಾಣ್ತಾ ಇದೆ. ಅದಕ್ಕೂ ಮುನ್ನ ಆಗಸ್ಟ್ ಹದಿನೈದರಂದು ಟ್ರೇಲರ್ ಬಿಡುಗಡೆಯಾಗಲಿದೆ. ಎಸ್, ಕಾಂತಾರ ಖ್ಯಾತಿಯ Rishab Shetty ನಿರ್ಮಾಣ ಮಾಡಿರುವ ಭರತ್ ರಾಜ್ ನಿರ್ದೇಶನ ಹಾಗೂ ಪ್ರಮೋದ್ ಶೆಟ್ಟಿ ಮೊದಲ ಬಾರಿಗೆ ನಾಯಕ ನಟನಾಗಿ ನಟಿಸಿರುವ Laughing Buddha ಸಿನಿಮಾ ಆಗಸ್ಟ್ ಮೂವತ್ತರಂದು ಬಿಡುಗಡೆಯಾಗಲಿದೆ. Rishab Shetty ಅಭಿನಯದ ಹೀರೋ ಚಿತ್ರವನ್ನ ನಿರ್ದೇಶಿಸಿದ್ದ ಭರತ್ ರಾಜ್ ಈ ಚಿತ್ರವನ್ನ ನಿರ್ದೇಶಿಸಿದ್ದಾರೆ. ಶೆಟ್ರು ಈ ಚಿತ್ರದ ಕತೆ ಕೇಳಿದಾಗ ಮನಸ್ಸಿಗೆ ಹತ್ತಿರವಾಗಿ ಪ್ರಮೋದ್ ಶೆಟ್ಟಿ ಅವರನ್ನೇ ಈ ಚಿತ್ರದ ನಾಯಕನನ್ನಾಗಿ ಆಯ್ಕೆ ಮಾಡೋದಾಗಿ ನಿರ್ಧರಿಸಿದ್ರಂತೆ. ಈ ಸಿನಿಮಾಕ್ಕೆ ಕೆ ಕಲ್ಯಾಣ್ ಬರೆದಿರುವ, ವಿಷ್ಣು ವಿಜಯ್ ಸಂಗೀತ ನೀಡಿರುವ ಎಂಥ ಚಂದಾನೆ ಹಾಡು ಇತ್ತೀಚೆಗೆ ಬಿಡುಗಡೆಯಾಗಿದೆ. ಈ ಹಾಡಲ್ಲಿ ಪ್ರಮೋದ್ ಶೆಟ್ಟಿ ಲವ್ವಿಗೆ ಬಿದ್ದಂತೆ ಕಾಣಿಸುತ್ತೆ. ಪೊಲೀಸ್ ಅವರ ಕುಟುಂಬ ಹಾಗೂ ಅವರ ಭಾವನೆಗಳ ಸುತ್ತ ಈ ಸಿನಿಮಾದ ಕತೆ ಸಾಗುತ್ತೆ. ಪ್ರಮೋದ್ ಶೆಟ್ಟಿ ಗೋವರ್ಧನ ಎಂಬ ಪೊಲೀಸ್ ಪೇದೆ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ತೇಜು ಬೆಳವಾಡಿ ಸತ್ಯವತಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. bhadravathi ಹಾಗೂ ಸುತ್ತಮುತ್ತಲಿನ ಸ್ಥಳದಲ್ಲಿ ಹೆಚ್ಚು ಚಿತ್ರೀಕರಣ ನಡೆದಿದೆ. ಕೆಎಸ್ ಚಂದ್ರಶೇಖರ್ ಅವರ ಛಾಯಾಗ್ರಹಣ, ಕೆಎಂ ಪ್ರಕಾಶ್ ಅವರ ಸಂಕಲನ ಈ ಚಿತ್ರಕ್ಕಿದೆ. ಇನ್ನು ಚಿತ್ರದ ವಿತರಣೆಯನ್ನ ಕೆಆರ್ಜಿ ಸ್ಟುಡಿಯೋಸ್ನ ಕಾರ್ತಿಕ್ ಗೌಡ ವಹಿಸಿಕೊಂಡಿದ್ದಾರೆ. ಇನ್ನು ಚಿತ್ರಕ್ಕೆ Laughing Buddha ಅಂತ ಯಾಕೆ ಶೀರ್ಷಿಕೆ ಇಟ್ಟಿದ್ದಾರೆ ಅನ್ನೋದಕ್ಕೆ ನಿರ್ದೇಶಕ ಭರತ್ ರಾಜ್ ಮಾಹಿತಿ ನೀಡಿದ್ದಾರೆ. ಚೀನಾ ದೇಶದಲ್ಲಿ ಬುಡೈ ಎಂಬುವವನು ಒಂದು ಚೀಲದಲ್ಲಿ ಮಕ್ಕಳಿಗೆ ಬೇಕಾದ ಸಿಹಿ ಪದಾರ್ಥಗಳನ್ನ ತುಂಬಿಕೊಂಡು ಮಕ್ಕಳನ್ನ ಹಾಗೆ ಎಲ್ಲರನ್ನ ನಗೆಗಳಲ್ಲಿ ತೇಲಿಸ್ತಾ ಇದ್ದ. Laughing Buddha ಚಿತ್ರದ ನಾಯಕ ಗೋವರ್ಧನ ಪಾತ್ರವೂ ಸಹ ಇದೇ ರೀತಿ ಇದೆ. ಹಾಗಾಗಿ ಸಿನಿಮಾಕ್ಕೆ ಈ ಶೀರ್ಷಿಕೆ ಇರಿಸಲಾಗಿದೆ. ಇನ್ನು ದಿಗಂತ್ ಮಂಚಾಲೆ ಅವರು ಚಿತ್ರದಲ್ಲಿ ನಟಿಸಿದ್ದಾರೆ. ಅವರ ಪಾತ್ರ ಏನು ಎಂಬುದು ಬಿಡುಗಡೆಯ ತನಕ ಮಾತ್ರ ಚಿತ್ರತಂಡ ಗೌಪ್ಯವಾಗಿರಿಸಿಕೊಂಡಿದೆ. ಈ ಚಿತ್ರಕ್ಕಾಗಿ ನಾನು ತೂಕ ಹೆಚ್ಚಿಸಿಕೊಳ್ಬೇಕಾಯ್ತು. ನಾನು ದಪ್ಪ ಆದ ತಕ್ಷಣ ಚಿತ್ರೀಕರಣ ಆರಂಭ ಆಯಿತು. ಈ ಚಿತ್ರದ ನಂತರ ಇಪ್ಪತ್ಮೂರು ಕೆಜಿ ತೂಕ ಇಳಿಸ್ಕೊಂಡಿದ್ದೇನೆ ಎಂದು ಪ್ರಮೋದ್ ಶೆಟ್ಟಿ ತಿಳಿಸಿದ್ದಾರೆ. Rishab Shetty ಅವರು ಮಾಡಬೇಕಿದ್ದ ಪಾತ್ರವನ್ನ ನಾನ್ ಮಾಡಿದ್ದೇನೆ, ಆದ್ರೆ ಪಾತ್ರದ ಬಗ್ಗೆ ಹೇಳುವ ಹಾಗಿಲ್ಲ ಅಂತ ದಿಗಂತ್ ಹೇಳಿದ್ದಾರೆ. ನಿವೃತ್ತ ಪೊಲೀಸ್ ಅಧಿಕಾರಿ ಉಮೇಶ್ ಅವರು ಈ ಚಿತ್ರದಲ್ಲಿ ನಟಿಸಿರೋದು ಮತ್ತೊಂದು ವಿಶೇಷ. ಆಗಸ್ಟ್ ಹದಿನೈದರಂದು ಬಿಡುಗಡೆಯಾಗಲಿರುವ ಟ್ರೇಲರ್ನಿಂದ ಮತ್ತಷ್ಟು ಮಾಹಿತಿ ತಿಳಿದುಕೊಳ್ಳೋದಕ್ಕೆ ಶೆಟ್ರು ಅಭಿಮಾನಿಗಳು ತುದಿಕಾಲಲ್ಲಿ ನಿಂತಿರೋದಂತೂ ನಿಜ.